ನಿಮ್ಮ ಮನೆಗೆ ಈ ಜಂತು, ಪಕ್ಷಿ, ಪ್ರಾಣಿ ಬಂದರೆ ಯಾವ ರೀತಿ ಸೂಚನೆ, ಇದು ಬಂದರೆ ಯಾವ ರೀತಿ ಇಂಡಿಕೇಟ್ ಮಾಡುತ್ತೆ, ನಿಮ್ಗೆ ಅಭಿವೃದ್ಧಿಗೆ ಇಂಡಿಕೇಟ್ ಮಾಡುತ್ತಾ, ಮನೆಯಲ್ಲಿ ಏನಾರ ಕೆಡುಕಾಗತ್ತೆ ಅಂತ ಇಂಡಿಕೇಟ್ ಮಾಡುತ್ತಾ, ಯಾವ್ದಾರ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ ಅಂತ ಇಂಡಿಕೇಟ್ ಮಾಡುತ್ತಾ ಅಂತೇಳಿ ತಿಳಿಸ್ಕೊಡ್ತೇನೆ. ಗುರುಭ್ಯೋ ನಮಃ, ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಶಕುನಶಾಸ್ತ್ರದ ಮುಖಾಂತರ ನಿಮ್ಮ ಮನೆಗೆ ಬಾವಲಿ ಬಂದರೆ ಅಥವಾ ವ್ಯಾಪಾರ ಸ್ಥಳಕ್ಕೆ ಬಾವಲಿ ಬಂದರೆ ಯಾವ ರೀತಿ ಕಷ್ಟಗಳು ನಷ್ಟಗಳಾಗತ್ತೆ, ಅದಕ್ಕೆ ಪರಿಹಾರ ಏನು ಅಂತೇಳಿ ತಿಳಿಸ್ಕೊಟ್ಟಿದ್ದೆ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ನಿಮ್ಮ ಮನೆಗೆ ಈ ಜಂತು, ಪಕ್ಷಿ ಅಥವಾ ಪ್ರಾಣಿ ಬಂದರೆ ಯಾವ ರೀತಿ ಸೂಚನೆ ಅಂತ, ಇದು ಬಂದರೆ ಯಾವ ರೀತಿ ಇಂಡಿಕೇಟ್ ಮಾಡುತ್ತೆ, ನಿಮಗೆ ಅಭಿವೃದ್ಧಿಗೆ ಇಂಡಿಕೇಟ್ ಮಾಡುತ್ತಾ ಅಥವಾ ಮನೆಯಲ್ಲಿ ಏನಾರ ಕೆಡುಕಾಗತ್ತೆ ಅಂತ ಇಂಡಿಕೇಟ್ ಮಾಡುತ್ತಾ, ಅಥವಾ ನೀವು ಯಾವ್ದಾರ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ ಅಂತ ಇಂಡಿಕೇಟ್ ಮಾಡುತ್ತಾ ಅಂತೇಳಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ, ನಿಮ್ಮ ಮನೆಗೆ ಯಾವುದಾದ್ರೂ ಪ್ರಮುಖವಾಗಿ ಇರುವೆ ಬಂದರೆ ಯಾವ ರೀತಿ ಸೂಚನೆ ಕೊಡುತ್ತೆ? ತುಂಬ ಜನ ಕೇಳ್ಬೋದು, ಇರುವೆ ಏನು ಸರ್ವೇ ಸಾಮಾನ್ಯ, ಒಂದು ಕೆಂಪು ಇರುವೆ ಇದೆ ಅಥವಾ ಕಪ್ಪು ಇರುವೆ ಇದೆ, ಅದು ಎಲ್ಲ ಕಡೆ ಇದ್ದೇ ಇರುತ್ತೆ, ಅದು ಬಂದರೆ ಏನಾರ ಇಂಡಿಕೇಟ್ ಆಗುತ್ತಾ, ಅದು ಒಂದು ಸೂಚನೆನಾ ಶಕುನಶಾಸ್ತ್ರದ ಪ್ರಕಾರ ಅಂದರೆ ಖಂಡಿತ ಹೌದು. ನಿಮ್ಮ ಮನೆಗೆ ಕಪ್ಪು ಇರುವೆ ಜಾಸ್ತಿ ಇದ್ದರೆ ನಿಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ಆ ಮನೆಗೆ ಲಕ್ಷ್ಮಿ ಅನುಗ್ರಹವಾಗತ್ತೆ, ಖಂಡಿತವಾಗಿಯೂ ಲಕ್ಷ್ಮಿ ಆವಾಸ ಸ್ಥಳವಾಗತ್ತೆ ಅಂತ. ಪ್ರಮುಖವಾಗಿ ಅಕ್ಕಿ ಡಬ್ಬದಿಂದ ಇರುವೆ ಈಚೆ ಬರ್ತಾ ಇದ್ದರೆ ಅನ್ಎಕ್ಸ್ಪೆಕ್ಟೆಡ್ ಮನಿ ನಿಮಗೆ ಸಿಗುತ್ತೆ. ಖಂಡಿತವಾಗಿಯೂ ನೀವು ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡಿರೋದಿಲ್ಲ ಈ ವಿಚಾರದಲ್ಲಿ ನನಗೆ ಒಂದು ಮೊತ್ತ ಅಂದರೆ ಹಣ ಸಿಗ್ಬೋದು ಅಂತ. ಖಂಡಿತವಾಗಿಯೂ ನೀವು ಎಕ್ಸ್ಪೆಕ್ಟೇಷನ್ಸ್ಗಿಂತ ಮೀರಿ ನಿಮಗೆ ಒಳ್ಳೆಯ ಲಕ್ಷ್ಮಿ ಅನುಗ್ರಹ ಆಗತ್ತೆ ಅಂತ ತಿಳಿದಿರಲಿ. ಅದೇ ರೀತಿ ಕೆಂಪು ಇರುವೆಗಳು ಮನೆಯಲ್ಲಿ ಜಾಸ್ತಿ ಇದ್ದರೆ ಮನೆಯಲ್ಲಿ ಸದಾಕಾಲ ಜಗಳಗಳು ಜಾಸ್ತಿ ಆಗ್ತಾ ಇರುತ್ತೆ, ಸಂಸಾರದಲ್ಲಿ ಅನ್ಯೂನತೆ ಇರೋದಿಲ್ಲ, ಸಂಸಾರದಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಏನೋ ಜೀವನ ಮಾಡಬೇಕು, ಏನೋ ಸಂಸಾರ ಮಾಡಬೇಕು, ಆ ಥರ ಹೋಗ್ತಾ ಇರುತ್ತೆ. ಅಬ್ಸರ್ವ್ ಮಾಡಿ ನಿಮ್ಮ ಮನೇಲಿ ಯಾವ ರೀತಿ ಇರುವೆ ಇದೆ, ಅದನ್ನು ನಾವು ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಬೋದು ಅಂತ. ಕಪ್ಪು ಇರುವೆಗಳಿದ್ದರೆ ಖಂಡಿತವಾಗಿ ಒಂದಷ್ಟು ಸಕ್ಕರೆಗಳನ್ನು, ಒಂದಷ್ಟು ಆಹಾರವನ್ನು ಕೊಡಿ, ಖಂಡಿತವಾಗಿಯೂ ಅದು ನಿಮಗೆ ಏನೂ ತೊಂದರೆಯೂ ಕೂಡ ಮಾಡೋದಿಲ್ಲ, ನಿಮ್ಮನ್ನು ಕೂಡ ಅದು ಒಳ್ಳೆಯ ಪಾಸಿಟಿವ್ ರೂಟ್ ಕಡೆ ಕರ್ಕೊಂಡು ಹೋಗುತ್ತೆ, ಅಂದರೆ ಲಕ್ಷ್ಮೀ ಅನುಗ್ರಹವಾಗತ್ತೆ ಅಂತ. ಕೆಂಪು ಇರುವೆ ಇದ್ದರೆ ಖಂಡಿತವಾಗಿಯೂ ಅದಕ್ಕೆ ಹೋಗಲಾಡಿಸ್ಕೊಳ್ಳೋದಕ್ಕೆ ಏನಾರ ಉಪಾಯಗಳನ್ನಿದ್ದರೆ ಖಂಡಿತ ಮಾಡಿ, ಅದು ನಿಮಗೆ ಭವಿಷ್ಯದಲ್ಲಿ ಲಾಭದಾಯಕವಾಗಿರುತ್ತೆ. ಅದೇ ರೀತಿ ಮನೆಗೆ ಶಂಖದ ಹುಳ ಬಂದರೆ ಲಾಭದಾಯಕವ ಅಂದರೆ, ಶಂಖದ ಹುಳ ತುಂಬ ಮಳೆಗಾಲದಲ್ಲಿ ನೀವು ನೋಡ್ತೀರ, ಗೋಡೆ ಮೇಲೆಲ್ಲ ಹತ್ತುತ್ತಾ ಇರುತ್ತೆ. ಅಂದರೆ ನಮ್ಮ ಮನೆಗೆ ಒಂದು ಶಂಖದ ಹುಳ ಬಂದು ಗೋಡೆ ಮೇಲೆ ಹತ್ತಿದ್ರೆ ಅಥವಾ ಮನೆಯೊಳಗೆ ಪ್ರವೇಶ ಮಾಡಿದ್ರೆ ಸೂಕ್ತವ? ಖಂಡಿತ ಹೌದು. ನಿಮ್ಮ ಮನೆಗೆ ಶಂಖದ ಹುಳ ಬಂದರೆ ಮನೆಯಲ್ಲಿ ಸುಖ, ಶಾಂತಿ ನೆಮ್ಮದಿ ನೆಲೆಸಿರುತ್ತೆ ಅಂತ. ಪ್ರತಿಯೊಬ್ಬವಾದ ವ್ಯಕ್ತಿ ಬಯಸ್ತಕ್ಕಂಥದ್ದು ಮೂರೇ: ಒಂದು ಆರೋಗ್ಯ, ಎರಡು ನೆಮ್ಮದಿ, ಕೊನೆಗೆ ಈ ಕಲಿಯುಗದಲ್ಲಿ ಸ್ವಲ್ಪ ಹಣಕಾಸನ್ನು ಮನುಷ್ಯ ನಿರೀಕ್ಷೆ ಮಾಡ್ತಾನೆ ಅಂತ. ಪ್ರಮುಖ ಹಣಕಾಸಿಲ್ಲ ಅಂದ್ರೂ ಕೂಡ ಒಳ್ಳೆ ನೆಮ್ಮದಿ ಇರಬೇಕಪ್ಪ, ಒಳ್ಳೆ ಆರೋಗ್ಯ ಇರಬೇಕು ಅಂತ. ಹಾಗಾಗಿ ನಿಮ್ಮ ಮನೆಗೆ ಶಂಖದ ಹುಳಗಳು ಬಂದರೆ, ಪ್ರಮುಖವಾಗಿ ಮನೆಗೆ ಬಂದು ಗೋಡೆಯನ್ನು ಹತ್ತುತ್ತಾ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಖಂಡಿತ ನೆಲೆಸುತ್ತೆ. ಭವಿಷ್ಯದಲ್ಲಿ ಅದು ಯಥೇಚ್ಛವಾಗಿ ವೃದ್ಧಿ ಆಗ್ತಾ ಹೋಗ್ತಿರುತ್ತೆ ಅಂತ. ಇನ್ನು ಮನೆಯಲ್ಲಿ ಹಲ್ಲಿಗಳಿದ್ದರೆ ಲಾಭದಾಯಕವ ಅಥವಾ ಹಲ್ಲಿಗಳಿದ್ದರೆ ಮನೆಯಲ್ಲಿ ಶುಭವ ಅಂತ ತುಂಬ ಜನದ ಪ್ರಶ್ನೆ ಇರುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ ಈ sakuna shastra ಅಲ್ಲಿ ಯಾವ ದಿಕ್ಕಿನಿಂದ ಸ್ವಲ್ಪ ಲೊಚ್ಚುಕುಟ್ಟೋದು ಅಂತ ನೀವು ಭಾಷೆಯಲ್ಲಿ ಬಳಸ್ತೀರ ಗೊತ್ತಾ, ಅದನ್ನು ಮಾಡಿದ್ರೆ ನಿಮಗೆ ಯಾವ ರೀತಿ ಸೂಚನೆ ಸಿಗುತ್ತೆ, ಅದು ಶುಭವ ಅಶುಭವ, ಅದು ಸರಿಯಾ ತಪ್ಪ ಅಂತ ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಅಂದರೆ ಮನೆಯಲ್ಲಿ ಹಲ್ಲಿಗಳಿರತಕ್ಕಂಥದ್ದು ತುಂಬ ಸೂಕ್ತವ, ಒಳ್ಳೆಯದಾ ಕೆಟ್ಟದ್ದಾ ಅಂತ ತುಂಬ ಜನರ ಪ್ರಶ್ನೆ ಇರುತ್ತೆ. ಅಂದರೆ ನಾವೇನೋ ಮಾತಾಡ್ತಿರ್ತೀವಿ, ಅದು ಲೊಚ್ಕೊಟ್ಬಿಟ್ಟಿದ ತಕ್ಷಣ ಒಂದು ಭಾವನೆ ಏನಂದರೆ, ಓ ಅಲ್ಲಿ ಹೇಳ್ತಾ ಇದೆ, ಅಲ್ಲಿ ಲೊಚ್ಕೊಡ್ತಾ ಇದೆ, ಸತ್ಯವಾಗತ್ತೆ ಅಂತ ತುಂಬ ಜನದ ಭಾವನೆ. ಹಂಗಾರೆ ಮನೆಗಳಲ್ಲಿ ಹಲ್ಲಿಗಳಿದ್ರೆ ಒಳ್ಳೇದಾ ಅಥವಾ ಕೆಟ್ಟದ್ದಾ? ಖಂಡಿತವಾಗಿಯೂ ಮನೆಗಳಲ್ಲಿ ಹಲ್ಲಿಗಳಿದ್ರೆ ಸ್ವಲ್ಪ ಒಳ್ಳೆಯದೇ. ಅದು ನಿಮಗೆ ಒಳ್ಳೆಯ ಧನಾತ್ಮಕ ಶಕ್ತಿಯನ್ನು ಮನೆಯಲ್ಲಿ ಕೊಡುತ್ತೆ. ಅಂದರೆ ಪಾಸಿಟಿವ್ ಎನರ್ಜಿ ತುಂಬ ಇಂಪ್ರೂವ್ ಮಾಡ್ತಾ ಹೋಗ್ತಿರುತ್ತೆ. ತಿಳಿದಿರಲಿ, ಮನೆಯಲ್ಲಿ ಕಪ್ಪು ಹಲ್ಲಿಗಳಿದ್ದರೆ ಅದು ನೆಗೆಟಿವ್ ಎನರ್ಜಿಗಳನ್ನು ಕೊಡುತ್ತೆ. ಮನೆಯಲ್ಲಿ ಯಾವುದೇ ರೀತಿಯ ಧನಾತ್ಮಕ ಶಕ್ತಿ ಇಲ್ಲ ಅಂತ ಸೂಚನೆ ಸಿಗುತ್ತೆ. ಇನ್ನು ಮನೆಯ ಮುಂಭಾಗದಲ್ಲಿ ಚೇಳು ಬಂದರೆ ಅಥವಾ ಮನೆ ಒಳಗಡೆ ಚೇಳು ಬಂದರೆ ಲಾಭದಾಯಕವ, ಏನಾರ ಲಕ್ಷ್ಮೀ ಅನುಗ್ರಹವಾಗತ್ತಾ ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆಗಳಿದ್ದರೆ ಖಂಡಿತ ತಪ್ಪು. ಯಾವುದೇ ಕಾರಣಕ್ಕೂ ಮನೆ ಒಳಗಾಗಲಿ ಮನೆ ಹೊರಗಾಗಲಿ ಚೇಳುಗಳು ಬರಬಾರ್ದು, ಅದು ಲಾಭದಾಯಕವಲ್ಲ ಅಂತ. ಇನ್ನು ಮನೆಗೆ ಗೊತ್ತಿಲ್ಲದೆ ಕಾಗೆ ಬಂದು ಹೊಟ್ಟೋಗ್ಬಿಡ್ತು, ಲಾಭದಾಯಕವ ಶುಭವ? ತುಂಬ ಜನ ಹೇಳ್ತಾರೆ ಕಾಗೆ ಒಂದು ಪಕ್ಷಿಯಪ್ಪ, ಶನೇಶ್ವರನ ಒಂದು ವಾಹನ. ನಾವು ತುಂಬ ಜನ ಅಂದ್ಕೊಳ್ತೀವಿ, ನಾನು ಶನೇಶ್ವರನ ಆಶೀರ್ವಾದಕ್ಕೋಸ್ಕರ ದೊಡ್ಡ ಕ್ಯೂಯಲ್ಲಿ ಶ್ರಾವಣ ಮಾಸದಲ್ಲೋ ಅಥವಾ ಶನಿ ಜಯಂತಿಯಲ್ಲೋ ಅಮಾವಾಸ್ಯೆಯಿಂದ ಹೋಗಿ ನಿಂತ್ಕೊಂಡು ಭಗವಂತನ ಆರಾಧನೆ ಮಾಡ್ಕೊಂಡು ಬರ್ತೀವಿ. ಆ ಅಷ್ಟು ಜನಜಂಗುಳಲ್ಲಿ ಆ ಒಂದು ವಾಹನವೇ ನನ್ನ ಮನೆಗೆ ಬಂದು ಹೋಗಿದೆ ಅಂದರೆ ಶನೇಶ್ವರನ ಅನುಗ್ರಹ ಆಗಿದೆ ಅಂತ ನೀವೇನಾರು ಅಂದ್ಕೊಂಡಿದ್ರೆ ಖಂಡಿತ ತಪ್ಪು. ಅಂದರೆ ನಿಮಗೆ ತುಂಬ ಚೆನ್ನಾಗಿ ಅನ್ನಿಸ್ಬೋದು, ಒಂದು ಒಳ್ಳೆ ಚೆನ್ನಾಗಿರೋ ಆ್ಯಪಲ್ ತುಂಬ ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಕೊನೆಯ ಭಾಗದಲ್ಲಿ ಕೆಟ್ಟೋಗ್ಬಿಟ್ಟಿರುತ್ತೆ. ಸ್ವಲ್ಪ ಕೆಟ್ಟೋಗಿದೆ ಅಂತ ಹೇಳಿ ನಾವು ಆ್ಯಪಲ್ನ ದೇವ್ರ ಮೇಲೆ ಇಡ್ತೀರೋ, ದೇವ್ರ ನೈವೇದ್ಯಕ್ಕೆ ಇಡ್ತೀವ, ಅಥವಾ ನೀವು ತಿಂತೀರಾ? ಇಲ್ಲ ತಾನೇ. ಅದೇ ರೀತಿ ಒಂದಷ್ಟೋ ಪ್ರಾಣಿ ಪಕ್ಷಿಗಳಲ್ಲಿ ಭಗವಂತನ ವಾಹನ ಆಗಿದ್ದರೂ ಕೂಡ ಕೆಲವೊಂದು ಶುಭ, ಕೆಲವೊಂದು ಅಶುಭ ಅಂತಿರುತ್ತೆ. ಯಾರ ಮನೆಗೂ ಕೂಡ ಕಾಗೆಗಳು ಪ್ರವೇಶವಾಗಬಾರ್ದು ಅಂತ. ಕಾಗೆ ಪ್ರವೇಶವಾಗಿದೆ ಅಂದರೆ ಶನೇಶ್ವರ ನಿಮ್ಮ ಮನೆಗೆ ಪ್ರವೇಶವಾದಂಗೆ ಕಷ್ಟಗಳು ಯಥೇಚ್ಛವಾಗಿರುತ್ತೆ. ಪಿತೃಗಳಿಗೆ ಯಾರಿಗೋ ಒಂದಷ್ಟು ವಿಚಾರಗಳಲ್ಲಿ ತೃಪ್ತಿಯಾಗಿರೋದಿಲ್ಲ.
ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ, ಕೊಂಚ ಮಟ್ಟಿಗೆ ಪ್ರೇತಬಾಧೆ ಇದ್ದರೂ ಕೂಡ ಅಲ್ಲೆಗಳೆಯುವಂಥ ಮಾತುಗಳಿಲ್ಲ ಅಂತ. ಅಂದರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಮನೆಗಳಲ್ಲಿ ಅಂತ ಕಾಗೆ ಪ್ರವೇಶವಾದರೆ ಅಂತ. ಯಾವುದೇ ಕಾರಣಕ್ಕೂ ಯಾರ ಮನೆಗೂ ಕೂಡ ಕಾಗೆ ಪ್ರವೇಶವಾಗಬಾರ್ದು, ಇದು ತಿಳಿದಿರಲಿ. ತುಂಬ ಜನದ ಒಂದು ತಪ್ಪು ಭಾವನೆ, ಒಂದು ಪಕ್ಷಿ ಬಂದು ಹೋದರೆ ಏನು, ಶನಿಶ್ಚರನ ವಾಹನ ನನ್ನ ಮನೆಗೆ ಬಂದಿದ್ದಾನೆ, ಶನೇಶ್ವರನಿಗೆ ಅನುಗ್ರಹ ಮಾಡಿ ಕಳಿಸ್ಕೊಟ್ಟಿದ್ದಾನೆ ಅಂತ. ಖಂಡಿತ ತಪ್ಪು. ಯಾವುದೇ ಕಾರಣಕ್ಕೂ ಕಾಗೆ ಬರಬಾರ್ದು, ಅದ್ರ ಮೇಲೆ ಗಮನ ಹರಿಸತಕ್ಕಂಥದ್ದು. ಬಂದರೆ ಸ್ವಲ್ಪ ಹತ್ರದಲ್ಲಿರ್ತಕ್ಕಂಥ ಪುರೋಹಿತರನ್ನೋ ಜ್ಯೋತಿಷ್ಯ ಬಳಿ ಹೋಗಿ ಒಂದಷ್ಟು ಪರಿಹಾರಗಳನ್ನು ಮಾಡಿಕೊಂಡು, ಅಥವಾ ಏನೂ ಇಲ್ಲ ಅಂದರೆ ಗಂಗಾಜಲವನ್ನಾಗಿರ್ಬೋದು, ಅಥವಾ ಶುದ್ಧಿ ನೀರುಗಳನ್ನಾಗಿರ್ಬೋದು, ಗೋಮೂತ್ರ ಗೋಮಯಗಳನ್ನು ಮಿಶ್ರಣ ಮಾಡ್ಕೊಂಡಾಗಿರ್ಬೋದು, ಹರಿದ ನೀರುಗಳನ್ನಾಗಿರ್ಬೋದು, ಮನೆಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ ತುಳಸಿ ತೀರ್ಥಗಳನ್ನು. ಖಂಡಿತವಾಗಿ ಸ್ವಲ್ಪ ಮಟ್ಟಿಗಾರು ಪಾಸಿಟಿವ್ ಎನರ್ಜಿ ಅಂದರೆ ಧನಾತ್ಮಕ ಶಕ್ತಿ ವೃದ್ಧಿಯಾಗತ್ತೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.